ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ದೇವಿ, ಈ ನನ್ನ ಕುಟುಂಬದ ಮೇಲೆ ಯಾರ ದೃಷ್ಟಿನೂ ಬೀಳ್ದಿರೋ ಹಾಗ, ಯಾವ ಕೆಟ್ಟ ಶಕ್ತಿನೂ ಈ ನನ್ನ ಮನೆ ಒಳಗಡೆ ಬರ್ದಿರೋ ಹಾಗೆ ನೋಡ್ಕೊಳಪ್ಪ. ನನ್ನ ತಾಯಿ ಆರೋಗ್ಯನ ಆದಷ್ಟು ಬೇಗ ಗುಣಪಡಿಸು.
ಶಾರದಾ, ನಾನಿನ್ನು ಬಹಳ ಹೊತ್ತು ಬದುಕೋದಿಲ್ಲ ಅಮ್ಮ, ಬದುಕೋದಿಲ್ಲ.
ಏನಮ್ಮ ಇದು ಈ ರೀತಿ ಎಲ್ಲ ಮಾತಾಡೋದು?
ನೋಡ್ರಿ, ಅಮ್ಮ ಏನೇನೋ ಮಾತಾಡ್ತಿದ್ದಾರೆ.
ನಿಮ್ಗೆ ಏನೂ ಆಗೋದಿಲ್ಲ, ಸುಮ್ಮನೆ ಮಾತಾಡಿ ಆಯಾಸ ಮಾಡ್ಕೊಳ್ಳಿ, ಸುಮ್ಮನೆ ಮಲ್ಕೊಳ್ಳಿ ಅತ್ತೆ.
ಶಾರದಾ, ನಾನ್ ಯಾವತ್ತಿದ್ರು ಬಿದ್ದೋಗೋ ಮರಮ್ಮ, ಸಾವಿಗೆ ನಾನ್ ಯಾವತ್ತೂ ಹೆದರ್ಕೊಂಡಿಲ್ಲ. ಆದ್ರೆ ರಾಮಣ್ಣ, ನೀನು ನಾ ಒಂದೇ ಒಂದ್ ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯೇನಪ್ಪ?
ಅದೇನು ಹೇಳಿ ಅತ್ತೆ? ಅತ್ತೆ, ತಂದೆ ತಾಯಿ ನನ್ನ ಸಾಕಿ ಬೆಳೆಸ್ತೋರು ನೀವು. ನಿಮ್ಮನ್ನ ಮಾತು ನಡೆಸ್ಕೊಳ್ಳೋದು ನನ್ನ ಕರ್ತವ್ಯ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ಅತ್ತೆ.
ಶಾರದಾ, ನಾನು ಯಾವತ್ತಿದ್ರು ಬಿದ್ದೋಗೋ ಮರಮ್ಮ, ಸಾವಿಗೆ ನಾನು ಯಾವತ್ತೂ ಹೆದರ್ಕೊಳ್ಳೋದಿಲ್ಲ. ಆದ್ರೆ
ಅತ್ತೆ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ಅತ್ತೆ.
ಅಪ್ಪ, ನನ್ ಮನ್ಸಲ್ಲಿರೋದೆಲ್ಲ ಇಷ್ಟೇ ಕಣು. ನೋಡು, ನಾನ್ ಸತ್ ಮೇಲೆ ನನ್ ಮಗ ಸಂತೋಷ ಅನಾಥ ಆಗೋಗ್ತಾನೆ. ಅದಕ್ಕೆ ಅವನನ್ನ ನಿನ್ ಕೈಲಿಟ್ಟು ಹೋಗ್ತಾ ಇದ್ದೀನಪ್ಪ. ಇವನನ್ನ ಅಳಿಸೋದು ಉಳಿಸೋದು ಎಲ್ಲ ನಿನಗೆ ಸೇರಿದೆ ರಮಣ್ಣ, ನಿನಗೆ ಸೇರಿದೆ.
ಅತ್ತೆ, ಎಂತ ಮಾತು ಅಂತ ಆಡ್ತಾ ಇದ್ದೀರಾ? ಕಗ್ಗತ್ತ ತುಂಬಿರೋ ಮೆತ್ತಿರಿ ಕೂರುವ ಬದುಕೋ ಮೂರ್ಖ ನಾನಲ್ಲ. ಇಂದಿನಿಂದ ಸಂತೋಷು ನನ್ನ ಮಗ. ಅತ್ತೆ, ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಕೇಳಿ. ಒಂದು ವೇಳೆ ನನ್ನ ಮಗನಿಗೆ ಮೋಸ ಮಾಡಿದ್ರುವೆ ನಮ್ಮ ಸಂತೋಷನಿಗೆ ಎಂದಿಗೂ ನಾನು ದ್ರೋಹ ಬಗೆಯೋದಿಲ್ಲ.
ರಮಣ್ಣ, ನನ್ನ ಅಳಿಯ ಚಿನ್ನದಂತವನು ಅಂತ ನನಗ್ ಚೆನ್ನಾಗ್ ಗೊತ್ತಪ್ಪ. ಆ ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ. ಶಾರದಾ, ನಿನ್ ತವರಿನ ಕೊನೆ ಕುಡಿನ ನಿನ್ ಕೈಲಿ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಮ್ಮ.
ಅಮ್ಮ,
ಅದನ್ನ ಅಳಿಸೋದು ಉಳಿಸೋದು ಎಲ್ಲ ನಿನಗೆ ಸೇರಿದ್ದು ತಾಯಿ, ನಿನ್ಗೆ ಸೇರಿದ್ದು.
ಏನಮ್ಮ ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ? ಅವನು ನನ್ನ ತಮ್ಮಮ್ಮ, ನೀನ್ ನನಗೆ ಹೇಳ್ಕೊಡ್ಬೇಕಾ? ನನ್ನ ತಮ್ಮನ್ನ, ನನ್ನ ತವರಿನ ತಮ್ಮನ್ನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಮ್ಮ. ಈ ನನ್ನ ತವರಿನ ತಮ್ಮನ್ಗೋಸ್ಕರ ಯಾವ ತ್ಯಾಗ ಮಾಡೋದಕ್ಕೂ ಸಿದ್ಧ ಅಮ್ಮ.
ನನಗ್ ಗೊತ್ತಮ್ಮ, ನನ್ನ ಮಗಳು ಚಿನ್ನದಂತವಳು ಅಂತ ನನಗ್ ಚೆನ್ನಾಗ್ ಗೊತ್ತು. ಸಂತೋಷ ನೋಡು, ಇನ್ ಮುಂದೆ ಇವರೇ ನಿನಗೆ ತಂದೆ ತಾಯಿ ಎಲ್ಲ. ಇನ್ ಮುಂದೆ ಇವ್ರು ಹೇಳ್ದಾಗೆ ಕೇಳ್ಕೊಂಡು ಇವ್ರ ಜೊತೆಲಿ ನಗ್ನಗ್ತಾ ಸಂತೋಷವಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಇವ್ರ ಮನ್ಸಿಗೆ ನೋವಾಗ್ದೇ ಇರೋ ಹಾಗೆ ನಡ್ಕೋಬೇಕು. ಗೊತ್ತಾಯ್ತೇನಪ್ಪ? ಹೌದಪ್ಪ, ನನಗೆ ಏನು ಆಗೋದಿಲ್ಲ. ಸಾಯಕ್ಕೂ ಮುಂಚೆ ತುಂಬಾ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇದೆ. ಶಾರದಾ, ಶ್ರುತಿ ಸಂತೋಷನ್ ಮದ್ವೆ ನೋಡ್ಬೇಕು ಅಂತ ಅದೆಷ್ಟೊಂದು ಆಸೆಗಳನ್ನ ಇಟ್ಕೊಂಡಿದ್ದೆ.
ಅಮ್ಮ,
ಆದ್ರೆ ಆ ದೇವ್ರು ಆ ಆಸೆಗಳನ್ನೆಲ್ಲ ನೆರವೇರಿಸ್ದಲೇ ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ ಕಣಮ್ಮ, ಕರ್ಕೊಂಡು ಹೋಗ್ತಾ ಇದ್ದಾನೆ. ರಮಣ, ಯಾವುದೇ ಕಾರಣಕ್ಕೂ ನನ್ನ ಮಗನ್ ಮಾತ್ರ ಕೈ ಬಿಡ್ಬೇಡ.
ಅತ್ತೆ,
ಶಾರದಾ, ನನ್ನ ಮಗ ಏನೇ ತಪ್ಪು ಮಾಡಿದ್ರು ಅವನ್ ತಪ್ಪನ್ನೆಲ್ಲ ಕ್ಷಮಿಸ್.
ಬಿಡಮ್ಮ, ಯಾವುದೇ ಕಾರಣಕ್ಕೂ ನನ್ ಮಗ ನನ್ ಮಗನ ನನ್ ಮಗನ್ ಮಾತ್ರ ಕೈ ಬಿಡ್ಬೇಡಿ.
ಅತ್ತೆ, ಅತ್ತೆ,
ಕೂಗುತ್ತಿದೆ ಸಾವಿನ ಕಡಲು, ಕೂಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಬರೀ ಕಣ್ಣೀರ ಕಡಲು. ಕೂಗುತ್ತಿದೆ ಸಾವಿನ ಕಡಲು.
ಇನ್ನು ಎಷ್ಟು ದಿನ ಅಂತ ನೀನು ನನ್ಗೆ ಹೇಳ್ತಾ ಕೂತೀಯ? ನೋಡು, ಮನುಷ್ಯ ಹುಟ್ಟಿದ ಮೇಲೆ ಒಂದಲ್ಲ ಒಂದ್ ದಿನ ಸಾಯಲೇಬೇಕು. ನಾನು ದಿಕ್ಕು ಕಾಣದ ಅನಾಥನಾದಾಗ ನಿನ್ನ ತಾಯಿ ನನ್ನ ಕರ್ಕೊಂಡು ಬಂದು ಸಾಕಿ ನಿನ್ನ ನನಗೆ ಕೊಟ್ಟು ದಾರಿ ಎಳೆದ್ರು. ತುಂಬಿದ ಸಂಸಾರವಂತೆ ನಿಮ್ಮ ತಾಯಿ ನಮ್ಮನ್ನ ಆಗಲಿ ದೂರ ಹೋದ್ರು. ಇಂದು ಅವರು, ನಾಳೆ ನಾವು. ಓದರ ಚಿಂತೆಯನ್ನು ಬಿಟ್ಟು ಮುಂದೆ ಬೆಳಿಬೇಕಾದ ಮಕ್ಕಳ ಬಗ್ಗೆ ಯೋಚನೆ ಮಾಡು. ನೋಡು,
ನೀವು ನಮ್ಮನ್ನ ಬಿಟ್ಟು ಹೋಗೋ ಮಾತಿಲ್ಲ. ನಾನು ಸತ್ತರೆ, ಆದರೆ ನೀವು ನನ್ನ ಜೊತೆನಲ್ಲೇ ಇರ್ತೀರಾ ಅನ್ನೋದು ನನಗೆ ಗೊತ್ತು. ಒಟ್ನಲ್ಲಿ ನನ್ನ ತಾಯಿ ಆಸೆಯಂತೆ ಶ್ರುತಿಗೂ ಸಂತೋಷ್ಗೂ ಮದುವೆ ಮಾಡಿ ಮುಗಿಸ್ಬೇಕು ರೀ. ಅವರು ದೊಡ್ಡವರಾದ್ರೆ ನಮ್ಮ ತಾಯಿ ಮೇಲಿಂದ ಆಶೀರ್ವಾದ ಮಾಡೇ ಮಾಡ್ತಾರೆ ಅಲ್ವಾ ರೀ ಅವ್ರ ಮದ್ವೆನಲ್ಲಿ?
ಹೌದು ಶಾರದಾ, ನಮ್ಮ ಜೀವನದಲ್ಲಿ ಇರೋದೇ ಅದೊಂದೇ. ನಮ್ಮ ಶ್ರುತಿ ಸಂತೋಷರು, ನಮ್ಮ ಸಂತೋಷ ಓದಿ ದೊಡ್ಡನಾಗಿ ನಮ್ಮ ಮನೆಯಲ್ಲಿ ಬಾಳಿ ಬದುಕೋದೇ ನನ್ನ ಆಸೆ. ಹೋಗಿ ಮಕ್ಕಳು ತುಂಬಾ ಹಸ್ಕೊಂಡಿದ್ದಾರೆ, ಹೊಟ್ಟೆಗೆ ಏನಾರು ಹಾಕಮ್ಮ. ಹಾಕ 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 ಹಾಕ. ಶಾರದಾ, ಆಯ್ತು.
ಇಲ್ಲುಂಟು ಎಲ್ಲಿ.